ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ಇದು ವೀರ ಕನ್ನಡತಿ ಬೆಳವಡಿ ಮಲ್ಲಮ್ಮ ಮತ್ತು ಆಕೆಯ ಸಂಸ್ಥಾನದ ಕುರಿತ ಸರಣಿಯ ನಾಲ್ಕನೇ ಕಂತು. ಇತಿಹಾಸಜ್ಞ ಏರು ಪಾಟೀಲರು ಮಾತನಾಡುತ್ತಿದ್ದಾರೆ.
ಆಗ ಛತ್ರಪತಿ ಶಿವಾಜಿ ಬಗ್ಗೆ ತನ್ನದೇ ಆಗಿರ್ತಕ್ಕಂಥ ಕಲ್ಲು ಹೃದಯವನ್ನು ಏನು ಮಲ್ಲಮ್ಮ ಹೊಂದಿದ್ದಳು. ಶಿವಾಜಿಯ ಮಾತುಗಳನ್ನು ಕೇಳಿದ ನಂತರ ಕಲ್ಲು ಹೃದಯ ಒಂದು ಮೃದುವಾಗಿ ಹೂವಿನ ಆಕಾರಕ್ಕೆ ಬಂದು, ತದನಂತರ ಏನಿದೆಯಲ್ಲ ಶಿವಾಜಿಯನ್ನು ಕ್ಷಮಿಸ್ತಕ್ಕಂಥ ಕೆಲಸವನ್ನು ಮಾಡಿದಾಗ ಆವಾಗ ಮರಾಠಿ ಮತ್ತು ಕನ್ನಡ ಬಾಂಧವ್ಯ ಒಂದು ಶಿಖರ ರೂಪಕ್ಕೆ, ಉನ್ನತ ಮಟ್ಟಕ್ಕೆ ಹೋಗ್ತಾ ಇದೆ ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಇಲ್ಲಿ ನಾವು ನೆನಪಿಸಿಕೊಳ್ಳಬೇಕಾದಂಥ ಮಹತ್ವದ ಸಂಗತಿ ಏನು ಅಂತಂದರೆ, ಔರಂಗಜೇಬ ಏನು ದಿಲ್ಲಿಯ ಬಾದ್ಶಾ ಇದ್ದ, ಆತ ಛತ್ರಪತಿ ಶಿವಾಜಿಯ ಮಗನಾಗಿರ್ತಕ್ಕಂಥ ರಾಜಾರಾಮನನ್ನು ಆತನ ಔರಂಗಜೇಬನ ಸೈನಿಕರು ಬೆನ್ನಟ್ಟಿಕೊಂಡು ಬಂದಾಗ ರಾಜಾರಾಮನಿಗೆ ಯಾರೂ ಆಶ್ರಯವನ್ನು ಕೊಡೋದಿಲ್ಲ. ಆದರೆ ಕೆಳದಿ ಚೆನ್ನಮ್ಮ ತನ್ನದೇ ಆಗಿರ್ತಕ್ಕಂಥ ಒಂದು ದಿಟ್ಟತನದಿಂದ, ಧೈರ್ಯದಿಂದ ರಾಜಾರಾಮನಿಗೆ ಆಶ್ರಯ ಕೊಡ್ತಾಳು. ತನ್ನಲ್ಲಿ ಆಶ್ರಯ ಬೇಡಿ ಬಂದಿರತಕ್ಕಂಥ ಯಾವುದೇ ವ್ಯಕ್ತಿಗೂ ಕೂಡ ಆಶ್ರಯ ಕೊಡೋದು ಕನ್ನಡಿಗರ ಜಾಯಮಾನ ಅಂತಕ್ಕಂಥ ಹಿನ್ನೆಲೆಯಲ್ಲಿ ರಾಜಾರಾಮನಿಗೆ ಆಶ್ರಯ ಕೊಡ್ತಾಳು. ಇದು ಬಹಳ ಮಹತ್ವದ ಸಂಗತಿ. ಆವಾಗ ಇತ್ತೀಚೆಗೆ ಕೆಳದಿ ಒಬ್ಬರು ಸ್ನೇಹಿತರು ಸಿಕ್ಕಿದ್ರು, ಅಲ್ಲಿ ವಸ್ತು ಪ್ರದರ್ಶನದವರು, ಅಧಿಕಾರಿ ಸಿಕ್ಕಿದ್ರು. ಅವರೊಂದು ಮಾತು ಹೇಳಿದ್ರು ನನಗೆ, ಅಲ್ಲಿ ಕೆಳದಿ ಚೆನ್ನಮ್ಗೆ ಆ ಧೈರ್ಯ ಎಲ್ಲಿಂದ ಬಂತು ಅಂತ ಕೇಳಿದಾಗ, ಇದು ನಮ್ಮಲ್ಲಿ ಭಾಳ ಪ್ರಚಲಿತವಾಗಿರ್ತಕ್ಕಂಥ ವಿಷಯ ಇದು. ಕೆಳದಿ ಚೆನ್ನಮ್ಮನ ಕೆಲವೊಂದು ಕೇಳ್ತಾರೆ, ಔರಂಗಜೇಬನ ವಿರುದ್ಧ ಹಾಕ್ಕೊಳ್ತಕ್ಕಂಥ ಧೈರ್ಯ ನಿನಗೆ ಎಲ್ಲಿಂದ ಬಂತು ಅಂತ ಕೇಳಿದಾಗ, ಅವಾಗ ಕೆಳದಿ ಚೆನ್ನಮ್ಮ ಹೇಳ್ತಾಳೆ, ಈ ಧೈರ್ಯ, ಈ ಒಂದು ದಿಟ್ಟತನ ನಾನು ಬಂದದ್ದು ಯಾರಿಂದ ಅಂತಂದ್ರೆ ಬೆಳವಡಿ ಮಲ್ಲಮ್ಮನಿಂದ ನನಗೆ ಇದು ಧೈರ್ಯ ಬಂತು ಅಂತ ಹೇಳಿದ್ದು ಬಹಳ ಮಹತ್ವದ ಸಂಗತಿ ಅದು. ಇನ್ನು ವಿಶೇಷವಾಗಿ ಅಂತಂದರೆ ಛತ್ರಪತಿ ಶಿವಾಜಿಯ ಶಿಲ್ಪಚಿತ್ರಗಳು, ಮೂರ್ತಿಗಳು ಧಾರವಾಡ ಸಮೀಪದ ಯಾದವಾಡ ಇರ್ಬೋದು, ಅದೇ ರೀತಿ ಬೆಳವಡಿ ಸಮೀಪದ ಶಿವಾರಗಟ್ಟಿ ಇರ್ಬೋದು, ಅದೇ ರೀತಿ ಕೆಳದಿಯ ವೀರಭದ್ರ ದೇವಸ್ಥಾನದ ಕಂಬದಲ್ಲಿ ಛತ್ರಪತಿ ಶಿವಾಜಿಯ ಮೂರ್ತಿಗಳು ಇರುವುದನ್ನು ನಾವು ನೋಡ್ಬೋದು. ಇದನ್ನೆಲ್ಲ ನೋಡಿದಾಗ ಛತ್ರಪತಿ ಶಿವಾಜಿ ಕನ್ನಡಿಗನಾಗಿದ್ದ, ವಿಶೇಷವಾಗಿ ಕನ್ನಡ ವ್ಯಕ್ತಿ ಅರಸರಿಗೂ ಮತ್ತು ಕನ್ನಡ ಜನಕ್ಕೆ ಪ್ರೀತಿ ಪಾತ್ರನಾಗಿದ್ದ ಅನ್ನೋದು ಬಹಳ ಮಹತ್ವದ ಸಂಗತಿ. ಆ ಇತಿಹಾಸವನ್ನು ತಿಳಿಯಲಾರದವರು ಇವನ್ನೆಲ್ಲ ಓದಲಾರ್ದೇ ಅನಾವಶ್ಯಕವಾಗಿ ಏನೇನೋ ಗದ್ದಲವನ್ನು ಎಬ್ಬಿಸ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಬಹಳ ಮಹತ್ವದ ವಿಷಯ. ಈಗ ನಾವಿಲ್ಲಿ ಮುಖ್ಯವಾಗಿ ಗಮನಿಸ್ತಕ್ಕಂಥ ವಿಷಯ ಏನಂತಂದ್ರೆ, ಛತ್ರಪತಿ ಶಿವಾಜಿಗೂ ಕನ್ನಡಿಗರಿಗೂ ಮೊದಲಿನಿಂದಲೂ ಒಂದು ರೀತಿಯ ಬಾಂಧವ್ಯ, ರಕ್ತ ಬಾಂಧವ್ಯ, ಒಂದು ಸಂಬಂಧ ಇತ್ತು ಅಂತಕ್ಕಂಥ ಕಾರಣದಿಂದ ಮಲ್ಲಮ್ಮನೊಂದಿಗೆ ಅವರು ಬಾಂಧವ್ಯದ ಒಂದು ಒಪ್ಪಂದವನ್ನು ಮಾಡಿಕೊಂಡ್ರು ಅಂತ ನಾನು ಅನ್ನಿಸ್ತದೆ. ಯಾಕಂತಂದ್ರೆ ಶಹಾಜಿ ಕೂಡ, ಛತ್ರಪತಿ ಶಿವಾಜಿಯ ತಂದೆ ಶಹಾಜಿ ಕೂಡ ಬಿಜಾಪುರ ಮತ್ತು ಬೆಂಗಳೂರಿನಲ್ಲಿ ತನ್ನ ಆಡಳಿತವನ್ನು ನಡೆಸಿದರು. ಛತ್ರಪತಿ ಶಿವಾಜಿಯ ಶಿಕ್ಷಣ ಬೆಂಗಳೂರು ಮತ್ತು ಬಿಜಾಪುರದಲ್ಲಾಯಿತು. ಅದೇ ರೀತಿ ಅವರ ಮೂಲ ವಂಶಸ್ಥರು ಬೆಳ್ಳಿಯಪ್ಪ ಅಂತ ಏಕಾರ, ಅವರು ಕೂಡ ಗದಗ ಹತ್ತಿರದ ಸೊರಟೂರು ಅಂತಕ್ಕಂಥ ಗ್ರಾಮದಿಂದ ಬಂದವರು. ಈ ಛತ್ರಪತಿ ಶಿವಾಜಿಯ ಮಣಿದೇವರು ಶ್ರೀಶೈಲದ ಮಲ್ಲಿಕಾರ್ಜುನ ಅನ್ನೋದು ಕೂಡ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ತದನಂತರ 1905ರಲ್ಲಿ ಲೋಕಮಾನ್ಯ ಟಿಳಕರು ಸವದತ್ತಿ ತಾಲೂಕಿನ ಹೊಸೂರಿಗೆ ಬಂದಾಗ ಅವರು ಭಾಷಣ ಮಾಡ್ತಾ ಹೇಳಿದರು, ಈಗಿರ್ತಕ್ಕಂಥ ಮಹಾರಾಷ್ಟ್ರ ಮರಾಠಿ ಅನ್ನೋದು ಯಾರೂ ಇದ್ದಿರಲೇ ಇಲ್ಲ, ಒಂದು ಕಾಲದಲ್ಲಿ ಎಲ್ಲರೂ ಕನ್ನಡಿಗರೇ ಆಗಿದ್ದರು ಅಂತಕ್ಕಂಥ ಮಾತನ್ನು ಹೇಳಿದರು. ಇಲ್ಲಿ ನಾವು ಗಮನಿಸಬೇಕಾದಂಥ ವಿಷಯ ಏನಂತಂದ್ರೆ, ಲೋಕಮಾನ್ಯ ಟಿಳಕರು ಅವರೇನು ಸಾಹಿತ್ಯ ಪರಿಷತ್ ಅಧ್ಯಕ್ಷರಲ್ಲ, ಅವರೇ ಮರಾಠ ಪ್ರತಿನಿಧಿನೂ ಅಲ್ಲ, ಸ್ವಾತಂತ್ರ್ಯ ಚಳವಳಿಯ ರಾಷ್ಟ್ರ ಮಟ್ಟದ ನೇತಾರವರು. ಅವ್ರಿಗೆ ಯಾಕೆ ಬೇಕಾಗಿತ್ತು ಅದು? ಏನೋ ಪ್ರಾಮಾಣಿಕವಾಗಿ ಹೇಳಿದ್ರು ಅವರು. ಕನ್ನಡ ಎಲ್ಲ ಕನ್ನಡ ಆಗಿತ್ತು, ಮರಾಠಿ ಇದ್ರಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಅವರು ಹೇಳಿದರು. ಇವನ್ನೆಲ್ಲ ನೋಡಿದಾಗ, ಇವನ್ನೆಲ್ಲ ಒತ್ತಿ ಒತ್ತಿ ಹೇಳ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಕನ್ನಡಿಗರು ಮರಾಠರು ಮೊದಲಿಂದಲೂ ಸಹೋದರರು. ಇತಿಹಾಸದ ಪುಟಗಳನ್ನು ತಿರುಗಿ ನೋಡಿದಾಗ ಏನಂತಲ್ಲ, ಮರಾಠಿಗರು ಕನ್ನಡಿಗರು ಅಂತಲ್ಲ. ಅದೇ ರೀತಿ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಕೃಷ್ಣ ಆಗಿರ್ತಕ್ಕಂಥ ಗುಹೆಗಳೇನದಾವಲ್ಲ, ಅಜಂತ, ವೆಲ್ಲೂರು, ಅವೆಲ್ಲ ಕನ್ನಡ ಅರಸರದ್ದನ್ನ ಎಲ್ಲ ಅವು. ಪಂಢರಪುರ ಕನ್ನಡ ಕೂಡ ಕನ್ನಡಿಗರ ಭಕ್ತರು ಹೋಗ್ತಾರೆ. ಇವನ್ನೆಲ್ಲ ನೋಡಿದಾಗ ಏನಂತಲ್ಲ, ಕನ್ನಡಿಗರು ಮರಾಠಿಗರು ಕನ್ನಡಿಗರು ಅಂತಲ್ಲ ಒಂದೇ ಅಂತಂಬರು ಅಂತ ಹೇಳಿದ್ರೆ ಯಾವುದೇ ಅತಿಶಯೋಕ್ತಿ ಆಗಲಾರದು. ಆದ್ದರಿಂದ ಈ ಬೆಳವಡಿ ಮಲ್ಲಮ್ಮ ಮತ್ತು ಶಿವಾಜಿಯ ಬಾಂಧವ್ಯ ಏನಿದೆ, ಅಪ್ಪಟ ಕನ್ನಡ ಮರಾಠಿ ಬಾಂಧವ್ಯದ ಸಂಕೇತ.